ಹಾಯ್ ಸ್ನೇಹಿತರೆ, ಎಲ್ಲರಿಗೂ Krushi Vaani ಚಾನೆಲ್ಗೆ ಸ್ವಾಗತ. ಈ ಚಾನಲ್ನಲ್ಲಿ ನಾವು ಪ್ರತಿನಿತ್ಯದ ತರಕಾರಿ ಬೆಲೆಯನ್ನು ಹೇಳುತ್ತೇವೆ. ನಿಮ್ಗೆ ನಮ್ ಚಾನಲ್ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡಿ.
ಚಿಕ್ಕಮಗಳೂರಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 3031 ರೂಪಾಯಿಂದ 3031 ರೂಪಾಯಿ ಆಗಿದೆ. ಕಲಬುರಗಿಯಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 2500 ರೂಪಾಯಿಂದ 3500 ರೂಪಾಯಿ ಆಗಿದೆ. ದಾವಣಗೆರೆಯಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 1600 ರೂಪಾಯಿಂದ 2000 ರೂಪಾಯಿ ಆಗಿದೆ. ಬಂಗಾರಪೇಟೆಯಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 5000 ರೂಪಾಯಿಂದ 8000 ರೂಪಾಯಿ ಆಗಿದೆ. ಬಾಗೇಪಲ್ಲಿಯಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 2500 ರೂಪಾಯಿಂದ 3500 ರೂಪಾಯಿ ಆಗಿದೆ. ಗೌರಿಬಿದನೂರಿನಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 6000 ರೂಪಾಯಿಂದ 7000 ರೂಪಾಯಿ ಆಗಿದೆ. ಶಿವಮೊಗ್ಗದಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 3500 ರೂಪಾಯಿಂದ 4000 ರೂಪಾಯಿ ಆಗಿದೆ. ರಾಮನಗರದಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 4000 ರೂಪಾಯಿಂದ 6500 ರೂಪಾಯಿ ಆಗಿದೆ. ಚಾಮರಾಜನಗರದಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 3500 ರೂಪಾಯಿಂದ 4500 ರೂಪಾಯಿ ಆಗಿದೆ. ಚಿಂತಾಮಣಿಯಲ್ಲಿ ಹಸಿರು ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 2500 ರೂಪಾಯಿಂದ 4000 ರೂಪಾಯಿ ಆಗಿದೆ. ರಾಮನಗರದಲ್ಲಿ ಬಜ್ಜಿ ಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 4000 ರೂಪಾಯಿಂದ 6000 ರೂಪಾಯಿ ಆಗಿದೆ.
ಸ್ನೇಹಿತರೆ, ಈ ಒಂದು ವಿಡಿಯೋಗೆ ಮರೆಯದೆ ಲೈಕ್ ಕೊಡಿ. ನಿಮ್ಮ ಲೈಕ್ ನಮಗೆ ಡೈಲಿ ವಿಡಿಯೋ ಮಾಡಲು ಸ್ಫೂರ್ತಿ ಕೊಡುತ್ತದೆ.
ಹುಬ್ಬಳ್ಳಿಯಲ್ಲಿ ಕಡ್ಡಿ ಒಣಮೆಣಸಿನಕಾಯಿ ಮಾರ್ಕೆಟ್ ಬೆಲೆ ಪ್ರತಿ ಕ್ವಿಂಟಲಿಗೆ 8500 ರೂಪಾಯಿಂದ 18,000 ರೂಪಾಯಿ ಆಗಿದೆ.
ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.